ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದ್ಲು ಲಗೋರಿ, ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ. ನಮ್ಮತ್ತಿಗೆ ಡಿಸೆಂಟ್ರಿ ಹತ್ತೈತಿ, ನಮ್ಮತ್ತಿಗೆ ಡಿಸೆಂಟ್ರಿ ಹತ್ತೈತಿ, ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ. ಅತ್ತಿಯಾರ ಯಾವಾಗ ಬಂದ್ರಿ ಹೊರಗ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅವ್ವ ಹೊಟ್ಟೆ ತಡಿಲೆ ಒಂದಿಟ, ಹೊಟ್ಟೆ ಭಾಳ ಸಾಕತ್ತ, ತಡಿ ಹೋಗ್ಬರ್ತೇನೆ ತಡಿ.
ಹಾ, ಹಿಂಗ ಆಗ್ಬೇಕ್ ನಮ್ಮ ಅತ್ತಿಗೆ. ನನಗೆಷ್ಟು ಕಾಟ ಕೊಟ್ಟಾಳಿಕಿ, ನನ್ನ ಕಾಟ ಕೊಟ್ಟಿದ್ ನೋಡಿದ್ರ ನಾನ ಏನಾರ ಮಾಡ್ಬೇಕು ಅನ್ಕೊಂಡಿ, ದೇವ್ರ ತಾನ ಮಾಡಿಬಿಟ್ಟ. ಹಿಂಗ ಆಗ್ಬೇಕ್ ನಮ್ಮ ಅತ್ತಿಗೆ. ಖುಷಿಯಾಗಿದೆ ಏಕ ನಮ್ಮತ್ತಿಯಿಂದಲೇ. ಆ ನನ್ ಕಷ್ಟ ನೋಡ್ದೆ ಆ ದೇವ್ರು ಕಣ್ ತೆಗೆದೇನೆ. ಆ ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದ್ಲು ಲಗೋರಿ, ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ. ನಮ್ಮತ್ತಿಗೆ ಡಿಸೆಂಟ್ರಿ ಹತ್ತೈತಿ, ನಮ್ಮತ್ತಿಗೆ ಡಿಸೆಂಟ್ರಿ ಹತ್ತೈತಿ, ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ. ಅತ್ತಿಯಾರ ಯಾವಾಗ ಬಂದ್ರಿ ಹೊರಗ?
ಏನ್ ಮಾಡಕತ್ತಿದ್ದಿಲ್ಲ ನೀನ? ಆ ಏನ ಕುಣಿಯಾಕತ್ತಿದ್ದಲ್ಲ? ನನಗ ಆರಾಮಿಲ್ಲಂದ್ರ ಖುಷಿ ಆಗೈತನ ನಿನಗ? ಖುಷಿ ಬಂದ ಕುಂಡ್ಯಾಗ ಹೊಕ್ ಬಿಟ್ಟತಲ್ಲ, ಹೆಂಗ್ ಕುಣಿಯಾಕತ್ತಾಳ ನೋಡು. ಬೇಕಂತ ಬೇಕಂತ ಮಾಡಾಕತ್ತೀನಿ ಇದನ್ನ. ನನಗ ಆರಾಮಿಲ್ಲಂದ್ರ ಹಾಲ್ ಕುಡ್ದಂಗ ಆಕತ್ತನ ನಿನಗ? ಡ್ಯಾನ್ಸ್ ಮಾಡಕತ್ತಿ, ನನಗ ಹೊಟ್ಟೆ ನೋಯಾಕತ್ತತಿ, ಚರ್ಗಿ ತೊಗೊಂಡ್ ಹತ್ತೈತಿ ಅಂತೇಳಿ ನಿನಗ ಖುಷಿ ಆಗೈತಿ, ಆ ಡ್ಯಾನ್ಸ್ ಮಾಡಕತ್ತಿ.
ಅಯ್ಯೋ ಅತ್ತಿಯಾರ, ಏನ್ ಮಾತಾಡತ್ತೀರಿ ನೀವು? ಶಾಂತಂ ಪಾಪಂ ಶಾಂತಂ ಪಾಪಂ, ನಾನು ಹಂಗ ಮಾಡ್ತೇನೆ ಅತ್ತಿಯಾರ. ಅತ್ತಿಯಾರ ಏನ್ ಮಾತಂತ ಮಾತಾಡ್ತೀರಿ ನೀವು? ಆ, ನಾ ಹಂಗ ಮಾಡ್ತೇನೆ ರೀ? ನಿಮಗ್ ಆರಾಮಿಲ್ಲಂದ್ರೆ ನಾ ಖುಷಿ ಪಡ್ತೇನೆ ಅತ್ತಿಯಾರ. ಅತ್ತಿಯಾರ ಏನ್ರಿ ನೀವು ಎಂತ ಸಸಿ ಮ್ಯಾಲ ಎಂತ ಅಪವಾದ ಹೊರಸಾಕತ್ತೀರಿ? ಇಂಥ ಅಪವಾದ ಎಲ್ಲ ಹೊರಸಾಕ್ ಹೋಗ್ಬೇಡ್ರಿ ಅತ್ತಿಯಾರ. ನನಗೆ ಯಾಕೆ ಖುಷಿ ಆಕತ್ರಿ? ಕರೆ ಅಂದ್ರೆ ನನಗ ದುಃಖ ದುಃಖ ಆಗತ್ತತ್ರಿ ಅತ್ತಿಯಾರ. ನಿಮಗ ಚರಗಿ ತಗೊಂಡ್ ಹತ್ತಿದ್ದಕ್ಕ ನನಗ ದುಃಖ ಆಗಕತ್ತತ್ರಿ. ನೀವು ಪ್ರತಿ ಸರಿನೂ ಹೊಟ್ಟೆ ಕೆಡಾಕತ್ತತಿ ಅಂತೇಳಿ ಪೇಕಾನಿಗೆ ಒಳಗೆ ಹೋದಾಗ ನನಗೆ ಹೊಟ್ಟಿನೂ ಚಲೋ ಆಗತ್ತತ್ರಿ ಅತ್ತಿಯಾರ. ಕಾಣಿಸ್ವಲ್ರಿ, ನನ್ನ ಕಣ್ಣಾಗ ನೀರ್ ದಳ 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 ಇಳಿಯಾಕತ್ತವ್ರಿ ಅತ್ತಿಯಾರ. ಆದ್ರ ಹೊರಗೆ ಕಾಣಿಸ್ವಲ್ವ ಅಷ್ಟ.
ಏ ಕಣ್ಣಾಗ ನೀರ್ ದಳ ದಳ ಇಳಿಯಾಕತ್ತಾವ ಅಂತಿಕಿಗೆ. ಇಂಥ ಇಂಥ ಮಾತಿಗೇನ್ ಕಡಿಮೆ ಇಲ್ಲ ನೀನ ಬಿನ್ನಾನ್ಗಿತ್ತಿ. ಬಡವಾರದ ಮಾತ ಒಟ್ಟ ಹ, ಬಡಿವಾರ ಕೊಚ್ಕೋತಾಳ ನೋಡು. ನನಗ ಆರಾಮಿಲ್ಲಿ ಕೈಕಿಗೆ ದುಃಖ ಆಗತ್ತಂತ. ಮತ್ತೆ ಇಟ್ಟತನ ಡ್ಯಾನ್ಸ್ ಮಾಡಕತ್ತಿದ್ದೆಲ್ಲ ಅದೇನು? ನನಗ ಚರಗಿ ತಗೊಂಡ್ ಹತ್ತಿದ್ದ ಕಿಕ್ಕಿ ಖುಷಿ ಆಗೈತಿ, ಅದಕ್ಕೆ ಡ್ಯಾನ್ಸ್ ಮಾಡಕತ್ತಿ. ಬರ್ಲಿಲ್ಲ ಬರ್ಲಿ ನನ್ನ ಮಗ ಬರ್ಲಿ, ಮಾಡ್ತಾನ ನಿನ್ನ. ನಿನ್ನ ಮಾತ್ರ ಬಿಡುದಿಲ್ಲ ಜೈ. ಇವತ್ತ ಇವತ್ತ ನಿನ್ನ ಮನಿ ಬಿಟ್ಟ. ವಾ ಹೊಟ್ಟೆ ಮತ್ತೆ ಹೊಟ್ಟೆ ಸಾಕತ್ತಿ. ತಡಿಲೇ ಮಾಡ್ತಾನೆ ನಿನ್ನ, ಆಮೇಲೆ ಬಂದ್ ಮಾಡ್ತಾನೆ ನಿನ್ನ. ಒಂದಿಟ ಪೈಕನಿಗೆ ಹೋಗಿ ಬರ್ತಾನೆ.
ಎಷ್ಟಿದ್ದಿತ್ ನೋಡಿ ಮುದುಕಿದು. ಅಲ್ಲ, ಇನ್ನೂ ಆರಾಮಿಲ್ಲಿಕಿಗೆ ಮತ್ತೆ ನನಗ ನನ್ನ ಮಗ ಬರ್ಲಿ ಮಾಡಿಸ್ತಾನೆ ನಿನ್ನಂತ. ಏ ದಡ್ಡ ಬೂಪನ್ ಸಕ್ಯಾಳಿಕಿ ಮಗ ಬಂದು ಏನ್ ಮಾಡ್ತಾನ ನೋಡೇ ಬಿಡ್ತೇನೆ ತಡಿ ನಾನು. ಅದೊಂದು ಸಾಕ್ಷಿ ಆತ, ಮಗ ಬರ್ಲಿ ಮಗ ಬರ್ಲಿ ಅಂತೇಳಿ.
ಏನ್ಲೇ ಅದು ಬಾಕಲ್ಲಾಗ ನಿಂತ್ಕೊಂಡು ಏನ ಗುನುಗುನು ಅನ್ನಕತ್ತಿಲ್ಲ? ಬನ್ನಿ ತಡಿ ಹೊರಗೆ, ಮುಂದೆ ಮಾತಾಡಂತೆ.
ಏ ಬರ್ರಿ ಅತ್ಯಾರ, ನಾ ಏನಂದನಿ? ಏನು ಅಂದಿಲ್ಲ, ಸುಮ್ಮನೆ ನಿಂತನಿ. ಬರ್ರಿ ನೀವು ಹೊರಗ, ನಂದು ಒಳಗ್ ಹಾರೈತಿ, ಒಳಗ್ ಹೊಕ್ಕನ್ ನಾನು. ಆದ್ರೂ ಇವತ್ತು ಯಾಕ ಭಾಳ ಖುಷಿ ಆಗಾಕತ್ತತ್ ನೋಡು. ಡ್ಯಾನ್ಸ್ ಮಾಡ್ಲೆ, ಹಾಡ್ ಹಾಡ್ಲೆ, ಏನ್ ಮಾಡ್ಲೆ ಅನ್ಸಾಕತ್ತತಿ, ಅಷ್ಟು ಖುಷಿ ಆಗಾಕತ್ತತಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಏನ್ಲೇ ಅದು ಏನ ಬಂಗಾರ ಅನ್ನಕತ್ತಿಯಲ್ಲ?
ಏನಿಲ್ರಿ ಅತ್ಯಾರ.
ಬ್ಯಾಂಗಲ್ ಬಂಗಾರಿ. ಆಹಾ, ಜಗ್ಗ ಖುಷಿ ಆಗಾಕತ್ತತಿ. ಅಲ್ಲ, ನೀವು ನೋಡ್ದ ಅತ್ತಿಗೆ ಆರಾಮಿಲ್ಲ, ಈ ಜಯಕ್ಕಗ ಎಷ್ಟು ಖುಷಿ ಆಗಾಕತ್ತತ್ ನೋಡು. ಒಂದೀಟು ಇದು ಚಲೋನ ಇಲ್ಲಿಕ್ಕೆ ಅಂತ ಅನ್ಕೋಕ್ ಹೋಗ್ಬೇಡ್ರಿ, ನನ್ನ ಬಗ್ಗೆ ಕೆಟ್ಟದಾಗ ಅನ್ಕೋಕ್ ಹೋಗ್ಬೇಡ್ರಿ ನೀವು. ಅಲ್ಲ, ನೀವ ನೋಡಿರಿಲ್ಲ ನಮ್ಮ ಅತ್ತಿ ನನಗೆ ಎಷ್ಟು ಕಾಟ ಕೊಡ್ತಿದ್ಲ ಅಂತೇಳಿ. ಹಂಗ ಒಂದೀಟು ಕುಂದ್ರಾಕ್ ಪುರ್ಸೊತ್ ಕೊಡ್ತಿದ್ದಿಲ್ಲ. ಸೂಜಾಗ ದಾರ ಪೋಣಿಸ್ದಂಗ ಹಿಂದಿಂದ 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 ಕೆಲಸ ಜೋಡ್ಸಿದ್ದ ಜೋಡ್ಸಿದ್ದ ನನ್ನ ಕೈಲೇ ಮಾಡ್ಸಿದ್ದ ಮಾಡ್ಸಿದ್ದ ಮಾಡ್ತಿದ್ಲು. ಒಂದೀಟು ಕುಂದ್ರಾಕ್ ಬಿಡ್ತಿದ್ದಿಲ್ಲ ನನ್ನ. ತಾಸಿಗೊಮ್ಮೆ ಹಂಗ ಏನ್ ಮಾಡಿಲ್ಲ ತಿನ್ನಾಕ, ಏನ್ ಮಾಡಿಲ್ಲ ತಿನ್ನಾಕ, ಅದನ್ ಮಾಡಿಲ್ಲ ಇದನ್ ಮಾಡಿಲ್ಲ, ಇದನ್ ಯಾಕೆ ಮಾಡಿ ಅದನ್ ಯಾಕೆ ಮಾಡಿ ಅಂತೇಳಿ ತಲಿ ತಿಂತಿದ್ಲು. ಮತ್ತು ಅದಕ್ಕೆ ಅದಕ್ಕೆ ನನಗೆ ಸ್ವಲ್ಪ ಸ್ವಲ್ಪ ಖುಷಿ ಆಗಕತ್ತೈತೆ ಅಷ್ಟೇ, ನಮ್ಮ ಅತ್ತಿಗೆ ಆರಾಮಿಲ್ಲ ಅಂತೇಳಿ. ಮತ್ತೆ ಬ್ಯಾರೆ ಏನಿಲ್ಲ, ನೀವೇನ್ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ.
ಜಯ ಜಯ ಹೇಳದಿಲ್ಲ ಜಯ.
ಅತ್ತಿಯಾರ ಇಲ್ಲೇ ಅದನ್ರಿ, ಯಾಕ್ರಿ ಏನಾತು?
ಎಲ್ಲ ಗೊತ್ತಿದ್ದುನು ಮತ್ತು ಯಾಕ್ರಿ ಏನಾತಂತ ಕೇಳ್ತೀರಲ್ಲೇ ಊರ್ ಬಿಡಾಡಿ. ಜಯ್ಯ, ಅಯ್ಯ ನನ್ನ ಕಾಲ ನೋವು ಹೋದಲೆ ಪೈಖಾನಿಗೆ ಹೋಗಿ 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 ಕಾಲೆಲ್ಲ ನುಸಕೊಂತವ, ಮೈಯಾಗೇನು ಶಕ್ತಿನೇ ಇಲ್ದಂಗ ಆಗೈತ್ಲೇ ಜಯ್ಯ. ಜಯ್ಯ ಕೈ ಹಿಡಿದೊಂದಿಟ್ಟು ಕುಂದ್ರಸ್ಲೆಲ್ಲ ಕುರ್ಚದ್ಮೇಲೆ ಮುಂದಕ್ಕೆ ಹೆಜ್ಜೆ ಇಡಾಕ್ ಬರವಲ್ಲಲೇ ಜಯ್ಯ, ಕಾಲೆಲ್ಲ ನುಸಕೊಂತವ, ಹೆಜ್ಜೆ ಎತ್ತಿಡಾಕ ಆಗವಲ್ದು ನೋಡ್ಲೇ ಜಯ್ಯ, ಕೈ ಹಿಡಿದು ಕುಂದ್ರಸ್ಲೇ.
ಹ್ಮ್, ಇದೊಂದು ಬಾಕಿ ಇತ್ತು.
ಹಾ ಏನಂದಿಲೆ?
ಆ ಏನಿಲ್ಲ ಬರ್ರಿ ಅತ್ಯಾರ, ಬರ್ರಿ ಹಗರ್ಕ ಬರ್ರಿ. ಹಾ ಕುಂದ್ರ ಬರ್ರಿ.
ನಿಂತೆಲ್ಲಲೇ ಮಕ ಮಕ ನೋಡ್ಕೊಂತ ನೋಡೋಗಿನ ಹಾರೆ ಏನಾರ ಮಾಡಿಕೊಡ್ಲಿ ನನ್ನ ಹೊಟ್ಟಿಗೆ, ಹೊಟ್ಟೆಗಿಂದೆಲ್ಲ ಖಾಲಿ ಆಗೈತಿ, ಏನೇನು ಇಲ್ಲ, ಒಂದೀಟು ಶಕ್ತಿನೇ ಇಲ್ಲ ಮೈಯಾಗ, ಹೋಗ್ಲೇ ಏನಾರ ಮಾಡ್ಕೊಂಡು ಬರೋಗು.
ಅತ್ಯಾರ ಬಿಸಿ ಅನ್ನ ಹಾಲು ಹಾಕೊಂಬರ್ಲ್ಯಾರಿ? ಮೊದ್ಲ ಹೊಟ್ಟೆ ಬೇರೆ ಸರಿ ಇಲ್ಲ, ಬ್ಯಾರೆ ಏನ್ ತಿಂತೀರಿ? ಬ್ಯಾರೆ ಏನಾರ ತಿಂದು ಮತ್ತೆ ಜೋರ ಆತಂದ್ರ ಏನ್ ಮಾಡುದ್ರಿ ಅತ್ಯಾರ? ಅದಕ್ಕೆ ಬಿಸಿ ಅನ್ನ ಹಾಲು ಹಾಕೊಂಬರ್ತಾನಿ, ಅದನ್ನ ಉಂಡು ಒಂದ್ ಸ್ವಲ್ಪ ಮಕ್ಕೊಂಬಿಡ್ರಿ ಅತ್ಯಾರ.
ಏನು ಬಿಸಿ ಅನ್ನ ಹಾಲ? ಅಲ್ಲಿ ನನ್ನ ಪೇಷಂಟ್ ಮಾಡಿ ಏನ್ಲಿ ಅದನ್ನ ತಿಂದು ಮಕ್ಕೊಳಕ? ಬೇಡ ಬೇಡ, ನನಗ್ ಹೋಗುದಿಲ್ಲ. ಸಪ್ಪಣ್ಣ ಅನ್ನ ಸಪ್ಪಣ್ಣ ಹಾಲು ಅದ್ನೇನ್ ತಿನ್ಲಿ, ತಿಂದು ತಿನ್ಲಂಗ ಬೇಡ, ಅದ ಬೇಡ, ಬೇರೆ ಏನಾರ ತಗೊಂಬಾ.
ಯವ್ವಾ.
ಅಯ್ಯ ಕಾಲ, ಅಯ್ಯ ಕೈಯ, ಅಯ್ಯ ಬೆನ್ನ.
ಯಾಕ್ ಬೇವ ಏನಾತ, ಹಿಂಗ್ಯಾಕ್ ಕುಂತಿ ನೀನ?
ಅಯ್ಯ ಮಗನ ಈಗ ಬಂದೆಯಪ್ಪ. ಅಯ್ಯೋ ಏನ್ ಕೇಳ್ತೀಯಪ್ಪ, ಮುಂಜಾನೆ ಆಗಿಂತ್ರ ಸಾಕ್ ಸಾಕಾಗ್ ಹೋಗೈತ್ ನನಗ.
ಯಾಕ್ ಬೇವ ಏನಾತ? ಜಯಿ ಏನ್ ಮಾಡಿದ್ಲೆ ನಮ್ಮ ಅವ್ವಗ? ಏನ ಹಿಂಗ್ಯಾಕ್ ಮಾಡಕತ್ತಾಳ ನಮ್ಮವ್ವ? ಏನ್ ಮಾಡಿದಿಕ್ಕಿಗೆ?
ಅಯ್ಯಯ್ಯ ಬರ್ರಿ ಬಿಡ ನಿಮ್ದು. ಅಲ್ಲ, ನಿಮ್ಮ ಅವ್ವಗ ಆರಾಮಿಲ್ಲಿಕ್ಕ ನನ್ನ ಕೇಳ್ತೀರಿ? ಏನ್ ಮಾಡಿದ್ ನಮ್ಮ ಅವ್ವಗಂತ? ನಾನೇ ಏನಾರ ಮಾಡ್ತೇನೆ ನಿಮ್ಮ ಅವ್ವಗ? ಆರಾಮಿಲ್ಲ ಅವ್ರಿಗೆ, ಅದಕ್ಕೆ ಹಂಗ ಮಾಡಾಕತ್ತಾರ. ನನ್ ಮೇಲೆ ಬರ್ತಾನ ನೋಡಿ, ಏನ್ ಮಾಡಿದ್ ನಮ್ಮ ಅವ್ವಗಂತ? ಹ್ಮ್, ಹೆಂಗಂತ ನಿನ್ ಕಣ್ಣಿಗೆ ನಾನು?
ಆರಾಮಿಲ್ಲ? ಏನಾಗೈತ್ಲೆ ನಮ್ಮ ಅವ್ವಗ? ನಿನ್ನೆರ ಆರಾಮಿದ್ಲಲ್ಲ, ಒಮ್ಮೆ ನಮ್ಗಿಲ್ಲ ಏನಾತು?
ಹಾ, ನಿನ್ನೆ ಆರಾಮ ಇದ್ರು, ಇವತ್ತು ಮುಂಜಾನೆ ಆಗಿಂತ್ರ ಚರ್ಗಿ ತೊಂದ್ ಹತ್ತೈತಿ. ಪೈಖಾನಿಗೆ ಹೋಗುದು ಬರ್ದು ಹೋಗುದು ಬರ್ದು ಮಾಡಿ ಕೈ ಕಾಲು ಮುಸಾಕತ್ತಾವಂತ, ಹೊಟ್ಟಿ ಕಡ್ಯಾಕತ್ತಂತ, ಹೊಟ್ಟಿ ಕೆಟ್ಟತ್ತಂತ. ಮುಂಜಾನೆಗಿಂತ ಪೈಖಾನಿಗೆ ಅಡ್ಡಾಡಕತ್ತಾರ. ಒಂದ್ ಎರಡ್ ಮೂರ್ ಸತ ಹೋಗಿರ್ಬೇಕು.
ಎರಡ್ ಮೂರ್ ಸತ ಅಲ್ಲಲ್ಲಿ ಕಣ್ಣಾಗ ಏನ್ ಇಟ್ಕೊಂಡಿಲ್ಲ, ಕಣ್ಣಾಗ ಎಮ್ಮಿ ಗೊಡ್ಡ ಮಕ್ಕೊಂಡಾವ, ಏನಾರ ಇಟ್ಕೊಂಡಿಯ? ಕಣ್ಣ ತೆಗೆದ್ ನೋಡಿಯ ಇಲ್ಲ? ಏಳೆಂಟು ಸತ ಆತು, ಹ್ಮ್ ಹತ್ತು ಸತ ಆತು, ಹೆಚ್ಚು ಕಡಿಮೆ ಹತ್ತು ಸತ ಅಡ್ಡಾಡೇನಿ, ಎರಡ್ ಮೂರ್ ಸತ ಅಂತೀಯಲ್ಲೇ.
ಹ್ಮ್ ಹತ್ತು ಸತ ಆತಂತ ನೋಡು. ಹ್ಮ್ ಹತ್ತು ಸತ ಅಡ್ಡಾಡ್ಯಾರ, ಹೊಟ್ಟಿ ಕೆಟ್ಟತಂತ. ಹ್ಮ್ ಅದಕ್ಕೆ ಹ್ಮ್ ಆರಾಮಿಲ್ಲ ಅವ್ರಿಗೆ. ಅಲ್ಲ, ಹೆಚ್ಚು ಕಡಿಮೆ ತಿಂದ್ರ ಮತ್ತೆ ಏನಾಕತಿ? ಅದು ಆಕತಿ. ನಿನ್ನೆ ಹೇಳಿ ಹೇಳಿ ನಾನು ಅತ್ತಿಯಾರ ಹಂಗೆಲ್ಲ ತಿನ್ನಾಕೋಬೇಡ್ರಿ ತಿನ್ನಾಕೋಬೇಡ್ರಿ ಅಂದ್ರೆ ನನ್ನ ಮಾತೆಲ್ಲಿ ಕೇಳ್ತಾರ ಇವ್ರು. ನನ್ನ ಮಾತಂದ್ರ ಕಾಲಾನ ಕಸ. ಹ್ಮ್ ಅದಕ್ಕೆ ನೋಡಿ ಹೊಟ್ಟೆ ಕೆಡ್ಸ್ಕೊಂಡು ಕುಂತಾರ. ಯಾರೇನ್ ಮಾಡ್ಬೇಕು?
ಏ ಜೈ, ಹಂಗ್ಯಾಕ್ ಮಾತಾಡ್ತಿಲೆ? ನಮ್ಮವ್ವ ಏನ್ ಹೆಚ್ಚು ಕಡಿಮೆ ತಿಂದಾಳು? ಅದ ರೊಟ್ಟಿ ಅನ್ನ ಅದ ಪಲ್ಯ ಅದ ಸಾರು ನೀ ಮಾಡಿದ್ದ ತಿಂದಿರ್ತಾಳು, ಮತ್ತೇನ್ ತಿಂದಾಳು? ಏನ್ ಎಳೆ ಕೇಳಕ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿ ಮಾಡ್ಕೊಟ್ಟ ನನ್ನರಂಗೆ ಮಾತಾಡ್ತೀಯಲ್ಲ, ಏನ್ ಮಾಡ್ಕೊಟ್ಟಿ ನಮ್ಮವ್ವ ಪಾಪ? ಹಂಗೆಲ್ಲ ಹೊಟ್ಟಿಗೆ ಕಣ್ಣು ಹಚ್ಚಕ್ ಹೋಗ್ಬೇಡ. ನನಗೆ ಅನ್ನಿಸ್ತತಿ ನಿನ್ನ ಕಣ್ಣು ಹತ್ತಿ ಏನಾರ ಆಗಿರ್ಬೇಕು ನಮ್ಮವ್ವ ಪಾಪ. ನಿನ್ನ ಮಟ್ಟ ಆರಾಮ ಇದ್ಲು, ಇವತ್ತು ಹೊಟ್ಟೆ ಕಡೆ ಆಕತ್ತಂದ್ರ ನೀನ ಏನ ಮಾಡಿ ಆಕಿಗೆ.
ಹೌದಾ ಮಗನ, ನೀ ಹೇಳು ಕರೆ ಐತಿ. ಈ ಜೈ ಸಂಬಂಧ ಹಿಂಗಾಗೈತಿ. ಆಕಿ ಕಣ್ಣದವಲ್ಲ, ಕಣ್ಣು ಚಲೋ ಇಲ್ಲವು. ಯಾವಾಗಿದ್ರು ನಾ ತಿನ್ನೋದ್ರ ಮ್ಯಾಲ ಕಣ್ಣಕ್ಕಿಗೆ ಒಂಥರ ಗುರ್ರು ಗುಟ್ಕೊಂಡು ಕಣ್ಣು ಬಿಟ್ಕೊಂಡು ನೋಡ್ತಿದ್ಲ ನಾನು ನಾ ತಿನ್ನೋದನ್ನ. ಅದಕ್ಕ ಹಿಂಗಾಗೈತೆ ಅನ್ನಿಸ್ತೈತಿ ನನಗ. ಆಕಿ ಕಣ್ಣ ಹತ್ಯಾವ ನನಗ.
ಅಯ್ಯಯ್ಯ, ಬಾರಿ ಬಿಡ ನಿಮ್ದು ತಾಯಿ ಮಗಂದು ಇಬ್ರದು ನನ್ನ ಕಣ್ಣು ಹತ್ಯಾವಂತ. ನೀವು ತಿನ್ನೋದ್ರಾಗ ಕಂಟ್ರೋಲ್ ಇರ್ಬೇಕು. ಬೇಕ್ ಬೇಡದ ಹಂಗ ಕೈ ಸಿಕ್ಕಿದ್ದೆಲ್ಲ ತಿಂತೀರಿ, ಅದಕ್ಕೆ ಆಕತ್ ಹಂಗ. ಮತ್ತೆ ನನ್ನ ಕಣ್ಣಿಗಂತಾರ ನೋಡು, ನಿಮ್ಮ ಕಣ್ಣ ಚಲೋ ಇಲ್ಲ ಮೊದ್ಲೇಕ.
ನೋಡಲ್ಲ ನೋಡಲ್ಲ ಹೆಂಗ ಮಾತಾಡ್ತಾಳ ನೋಡಲ್ಲ ಆಕಿ. ಯಪ್ಪ ಯಪ್ಪ, ಒಲ್ ಬಿಡ, ಆಕಿ ಕೂಡ ಏನು ಮಾತಾಡ್ತಿ? ಹಾ, ಬಾಯಿ ಬಡಿಕೆದ ಬಾಯಿಗೆ ಬಂದಿದ್ದ ಮಾತಾಡ್ತತಿ, ಅದ್ರದ್ದೇನು ಕೇಳ್ತಿ? ಶಂಕರ, ಸಾಕಾಗಿ ಹೋಗೈತ್ಲ. ಹೊಟ್ಯಾಗ ಒಂಚೂರು ಏನು ಉಳ್ದಿಲ್ಲ ನೋಡ್ಲ. ಹಾ, ಎಲ್ಲ ಶಕ್ತಿ ಎಲ್ಲ ಹೋಗ್ಬಿಟ್ಟತ್ ನಂದ.
ಹ್ಮ್ ಸಿಕ್ ಸಿಕ್ಕಿದ್ದ ಹೊಟ್ಟೆ ಹಾಕೊಂಡ್ರ ಮತ್ತೇನು ಉಳಿತೈತಿ ಹೊಟ್ಯಾಗ? ಎಲ್ಲ ಹೊರಗೆ ಬರಬೇಕಲ್ಲ ಅದು.
ಇವ ಏನಾತ್ ಬೇ ನಿನಗ? ಹಿಂಗ್ಯಾಕೆ ಮಾಡ್ಕೊಂಡು ಬೇ ನೀನು? ಏನಾತ ಏನೋ ಹೊಟ್ಟಿಗೆ? ದವಾಖಾನಿಗರ ಹೋಗುನ್ ತಡಿ ಬೇ. ನಾನು ನಮ್ಮವ್ವ ತಿಂತಾಳಂಗಾರ ಅಂತೇಳಿ ಗಿರ್ಮಿಟ್ ತನ್ನಿ ನೋಡ್ಬೆ. ಆ ಶೇಖಪ್ಪನ ಅಂಗಡಿಗೆ ಹೋಗಿದ್ನೆ, ನಾ ಒಂದು ಪ್ಲೇಟ್ ತಿನ್ನಿ, ನಮ್ಮ ಅವ್ವಗೆ ಒಂದು ಪ್ಲೇಟು ಹೋದ್ರ ತಡಿ ನೀನೆ ಗಿರ್ಮಿಟ್ಟರ ಮಾಡು ಏನಾರ ಮಾಡು ಅಂತ ಕೇಳಾಕತ್ತಿದ್ದೆಲ್ ಬಿ ನೀನು. ಬಾಯಾಕ ಕೈ ಸಾಗೆ ತಂದೆಲ್ಲ, ಅದಕ್ಕೆ ತಿಂತಾಳ ತಡಿ ಅಂತ ಹೇಳಿ ಚಲೋ ತಗೆ ಗಿರ್ಮಿಟ್ ಮಾಡಿಸ್ಕೊಂಡು ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹಾಕಿಸ್ಕೊಂಡು ಮ್ಯಾಲ ಮತ್ತೆ ಮೆಣಸಿನ್ಕಾಯಿ ತೊಗೊಂಬಂದಿದ್ನಿ ಬೇ. ನೀ ನೋಡಿರ್ ಹಿಂಗೆ ಮಾಡ್ಕೊಂಡು ಕುಂತಿ.
ಏನು ಗಿರ್ಮಿಟ್ಟ ಕೊಡ್ಲಾ ಇಲ್ಲಿ ನೋಡೋಣ.
ಅತ್ಯಾರ ತಿನ್ನಾಕ ಹೋಗ್ಬೇಡ್ರಿ, ಹೇಳಾಕತ್ತ ನೀ ಕೇಳ್ರಿ. ಮೊದ್ಲ ಹೊಟ್ಟಿ ಸರಿ ಇಲ್ಲ. ಹಾ, ಪೇಕಾನಿಗೆ ಅಡ್ಡಾಡಿ ಅಡ್ಡಾಡಿ ಸಾಕಾಗೆ ತನಕತ್ತೀರಿ. ಈಗ ಮ್ಯಾಲ ಮತ್ತ ಹಸೆ ಖಾರ ಉಳ್ಳಾಗಡ್ಡಿ ಟಮಾಟಿ ಗಿರ್ಮಿಟು ಅಂತೇಳಿ ಮತ್ತೇನಾರ ತಿಂದ್ರಿ ಅಂದ್ರ ಮತ್ತೇನಾರ ಮಾಡ್ಕೋತೀರಿ ನೋಡ್ರಿ. ತಿನ್ನಾಕ ಹೋಗ್ಬೇಡ್ರಿ ಅತ್ಯಾರ.
ಏ ಜಯ್ಯೆ, ಸುಮ್ಮನೆ ನಿಂದ್ರಲೆ, ನೀ ಒಬ್ಬಕ್ಕೆ ಕಣ್ ಹಾಕೊಂತ ನಿಂತು ಬಿಡ್ತಿ. ಶಂಕರ, ಕೊಡ್ಪಾ ಇಲ್ಲಿ. ಹೊಟ್ಯಾಗ ಏನು ಇಲ್ಲಿ ಕೊಡಯಪ್ಪ, ಎಲ್ಲ ಖಾಲಿ ಆಗ್ಬಿಟ್ಟತಿ. ಈಗ ಅನ್ನಕತ್ತಿದ್ ನೋಡ್ ಜೈಯಿಗೆ ಏನಾರ ತಿನ್ನಾಕ್ತಾರ ಹೋಗ್ಲಿ ಅಂತೇಳಿ. ನೀನು ಗಿರ್ಮಿಟ್ ತಂದ ಚಲೋ ಮಾಡಿದಿ. ಬಾಯಾಗ ನೀರು ಬರಾಕತ್ತು ನೋಡ್ದ ನನಗ. ತತಾ ಇಲ್ಲಿ, ಏ ಪಿಲ್ಲೇಟ್ ತತಾ ಇಲ್ಲ ಅದನ್ನ. ಆಹಾ, ಗಿರ್ಮಿಟ್ ಎಷ್ಟು ಚಲೋ ಮಾಡ್ಯಾನ್ಲ. ಬಣ್ಣ ನೋಡಿದ್ರ ಹಂಗ ಹೆಂಗ ಕಾಣಕತ್ತತಿ, ವಾಸನಿನೂ ಹಂಗ ಬರಾಕತ್ತತಿ. ಬಾರಿ ಚಲೋ ಆಗಿರ್ಬೇಕು. ತಡಿ, ತಿಂದ ಬಿಡ್ತನ್ ತಡಿ.
ಅತ್ಯಾರ ಹೇಳಾಕತ್ತ ನೀ ಕೇಳ್ರಿ.
ಏನ್ ಹೇಳುದಿಲ್ಲ ಕೇಳುದಿಲ್ಲ ಜೈ, ತನಗ ನಿಂತು ಬಿಡು ನೀನು. ಈಗ ತಿಂದ ಬಿಡ್ತಾನೆ. ಅಮ್ಮ ಹೊಟ್ಟೆ ಮತ್ತೆ ಹೊಟ್ಟೆ ಕಡಿಯಾಕತ್ತಲ್ಲ. ಶಂಕರ, ತಗೋಲೆ ಇದನ್ನ, ಪ್ಲೇಟ್ ತಗೋರ್ಲ ಇದನ್ನ. ಹೊಟ್ಟೆ ಬಾಳ ಕಡಿಯಾಕತ್ತತಿ. ಒಂದಿಟ ಹೋದಾಕೆ ಬರ್ತಾನಂತ. ತಗೋ ತಗೋ ಲಗುನ ತಗೋ ಇದನ್ನ ಪ್ಲೇಟ್.
ಅಯ್ಯಯ್ಯೋ, ಏನಾತ ನಮ್ಮ ಅವ್ವಗ್ ಪಾಪ.
ಹ್ಮ್ ಪಾಪ ಪಾಪಿ. ಹ್ಮ್ ಇವಂಗೂ ಆಗ್ಬೇಕಿತ್ತದ ಮೊದ್ಲು ಹೇಳ್ಬೇಕಂದ್ರೆ. ಸಿಕ್ ಸಿಕ್ಕಿ ತಿನ್ಕೊಂತ ಗೋಬಿ ನೋಡಿದ್ರೆ ಹೆಂಗ ತಿಂದ್ರು ಇವ್ರು? ಆ ಬ್ಯಾಡ್ಗಿ ಮನಿ ಭವ್ಯ ಕೊಟ್ಲಂತೇಳಿ ಹಂಗ ಆ, ತಿಂದಿದ್ದ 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 ಮತ್ತೆಲ್ಲಿ ಹೋಗ್ಬೇಕದ? ಅದಕ್ಕೆ ಹೊಟ್ಟೆ ಕೆಟ್ಟತ್ ನಮ್ಮ ಅತ್ತಿದ. ನನ್ನ ಗಂಡುಗೂ ಆಗ್ಬೇಕಿತ್ತು ನೋಡು. ಇವ್ ಯಾಕ ಮಿಸ್ ಆದ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.